ನಮಸ್ಕಾರ, Araluva Moggu ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಗ್ಯಶ್ರೀ. ಪ್ರತಿಭಾನ್ವಿತ ಮಕ್ಕಳೊಂದಿಗೆ ಒಂದಿಷ್ಟು ಮಾತುಕತೆ ಹರಟೆ, ಇದು ಈ ಕಾರ್ಯಕ್ರಮದ ವಿಶೇಷ. ಬನ್ನಿ ಇವತ್ತಿನ ಪುಟಾಣಿಯೊಂದಿಗೆ ಮಾತಾಡ್ಕೊಂಡು ಬರೋಣ. ಹಾಯ್.
ಹಾಯ್.
ಹೆಸರು ನಿಂದು?
Elwin Sion.
Elwin. ಎಲ್ಲಿಂದ ಬಂದ್ಯಾ?
ಮಧ್ವನಗರದಿಂದ.
ಮಧ್ವನಗರದಿಂದ ಬಂದ್ಯಾ? ಹೇಗೆ ಬಂದ್ಯಾ ಮಧ್ವನಗರದಿಂದ?
ಗಾಡಿಯಲ್ಲಿ.
ಗಾಡಿಯಲ್ಲಿ ಬಂದ್ಯಾ? ಗಾಡಿಗೆ ಎಷ್ಟು ಚಕ್ರ ಇತ್ತು?
ಎರಡು.
ಎರಡು ಚಕ್ರ ಇತ್ತಾ? ಯಾವ ಗಾಡಿ ಅದು?
ಜುಪಿಟರ್.
ಜೂಪಿಟರಾ? ಸ್ಕೂಟಿಯಲ್ಲಿ ಬಂದ್ಯಾ?
ಹೌದು.
ಹೌದಾ? ಯಾರು ಬಿಟ್ಟರು ಸ್ಕೂಟಿ?
ಅಮ್ಮ.
ಅಮ್ಮ ಬಿಟ್ರಾ?
ಹೌದು.
ಯಾಕೆ ಪಪ್ಪ ಬಿಡಲಿಲ್ವಾ?
ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರಾ? ನಿಮಗೆ ಯಾರು ಸ್ಕೂಟಿ ಬಿಡೋದು ಇಷ್ಟ ಆಗ್ತದೆ? ಅಪ್ಪ ಸ್ಕೂಟಿ ಬಿಡೋದು ಇಷ್ಟ ಆಗ್ತದಾ, ಇಲ್ಲ ಅಮ್ಮ ಸ್ಕೂಟಿ ಬಿಟ್ಟರೆ ಇಷ್ಟ ಆಗ್ತದಾ?
ಇಬ್ರು.
ಇಬ್ಬರು ಸವ. ನಿಮಗೆ ಸ್ಕೂಟಿ ಬಿಡಬೇಕಂತ ಇಷ್ಟ ಅಲ್ವಾ?
ಉಂಟು.
ಉಂಟಾ? ಕೇಳಬೇಕಿತ್ತು ಅಮ್ಮನ ಹತ್ರ, ನಾನು ಸ್ಕೂಟಿ ಬಿಡ್ತೇನೆ ಅಂತ ಕೇಳಿದ್ಯಾ?
ಹೌದು.
ಬೈದ್ರಾ?
ಹಾಂ.
ಬೈದ್ರಾ? ಇವತ್ತು ಹಠ ಮಾಡಿ ಕೇಳು, ನಾನೇ ಸ್ಕೂಟಿ ಬಿಡ್ತೇನೆ ಅಂತ ಹೇಳಿ ಹೋಗುವಾಗ, ಆಯಿತಾ? ಬೈದರೆ ಮತ್ತೆ ನನಗೆ ಹೇಳು ನೀನು, ಅಮ್ಮ ಬೈದರೆ, ಆಯಿತಾ?
ಹಾಂ.
ಎಷ್ಟನೇ ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ಯಾ?
First standard.
First ಸ್ಟ್ಯಾಂಡರ್ಡಾ? ಯಾವ school?
Adi Udupi English medium.
Adi Udupi English medium school. Okay, English ಮೀಡಿಯಮಲ್ಲಿ ಓದ್ತಾ ಇದ್ಯಾ? ಯಾಕೆ ಕನ್ನಡ ಮೀಡಿಯಮ್ಗೆ ಹೋಗಲಿಲ್ಲ?
ಇಷ್ಟ ಆಗಲ್ಲ.
ಓ, ನಿಮಗೆ ಕನ್ನಡ ಮೀಡಿಯಮ್ ಇಷ್ಟ ಆಗೋದಿಲ್ಲ, ಇಂಗ್ಲೀಷ್ ಮೀಡಿಯಮ್ ಇಷ್ಟ ಆಗಿ ಹೋದ್ಯಾ ನೀನು?
ಹ್ಞೂ.
ತುಂಬ ಇಷ್ಟ ಆಯ್ತಾ ಇಂಗ್ಲೀಷ್ ಮೀಡಿಯಮ್ಮ?
ಹೌದು.
ಹೌದಾ? ಏನು ಸ್ಪೆಷಲ್ ಇದೆ ಇಂಗ್ಲೀಷ್ ಮೀಡಿಯಮಲ್ಲಿ? ಇಂಗ್ಲೀಷ್ ಹೇಳಿಕೊಡ್ತಾರಲ್ಲ, ಕನ್ನಡ ಮೀಡಿಯಮಲ್ಲಿ ಕನ್ನಡ ಹೇಳಿಕೊಡ್ತಾರೆ, ಅದೇ ಸ್ಪೆಷಲ್.
ಹೌದು. ಹೌದು.
ಸರಿ, ನಿನ್ನ ಸ್ಕೂಲಲ್ಲಿ ಏನೆಲ್ಲ ಸ್ಪೆಷಾಲಿಟೀಸ್ ಇದೆ? ಪ್ಲೇ ಗ್ರೌಂಡ್ ಉಂಟಾ?
ಹೌದು.
ಮತ್ತು ಬೇರೆ?
ಹಾಲ್.
ಓ, ಹಾಲ್ ಉಂಟು. ಹಾಂ, ಹಾಲಲ್ಲಿ ಏನೆಲ್ಲ ಮಾಡ್ತಾರೆ?
ಸ್ಲೈಡ್ ಎಲ್ಲ ಆಟ ಆಡ್ತಾರೆ.
ಓ, ಆಟ ಆಡಿಸ್ತಾರೆ. ಹಾಂ, ಮತ್ತು ಬೇರೆ ಅಷ್ಟೇ? ಒಂದು ಹಾಲ್ ಉಂಟು, ಒಂದು ಗ್ರೌಂಡ್ ಉಂಟು ಅಷ್ಟೇ, ಬೇರೇನಿಲ್ಲ?
ಹಾಂ. ಇಲ್ಲ.
ಲೈಬ್ರರಿ ಇಲ್ಲವಾ?
ಇಲ್ಲ.
ಪ್ಲೇಯಿಂಗ್ ರೂಮ್ ಇಲ್ಲ?
ಇಲ್ಲ.
ನೀನು ಹೋಗಲಿಲ್ಲ ಇರಬೇಕು.
ಹೋಗಿದೆ.
ಹೌದಾ? ಇಡೀ ಸ್ಕೂಲ್ ಸುತ್ತಿದ್ಯಾ ಒಮ್ಮೆ ಆದರೂ?
ಇಲ್ಲ.
ಮತ್ತೆ ನಿಂಗೆ ಹೇಗೆ ಗೊತ್ತುಂಟು ಸ್ಕೂಲಲ್ಲಿ ಏನೆಲ್ಲ ಉಂಟು ಏನೆಲ್ಲ ಇಲ್ಲ ಅಂತೇಳಿ? ಸುತ್ತಬೇಕು ತಾನೆ? ಸುತ್ತಲಿ ಬೈತಾರಾ?
ಹೌದು.
ಯಾವ ಟೀಚರ್ ತುಂಬ ಜೋರಿದ್ದಾರೆ?
ಸ್ವರ್ಣಶಿ ಮ್ಯಾಮ್.
ಯಾಕೆ ನಿಮಗೆ ತುಂಬ ಜೋರು ಮಾಡ್ತಾರಾ?
ಹಾಂ.
ಏನೆಲ್ಲ ಜೋರು ಮಾಡಿದ್ದಾರೆ?
ಹ್ಞೂ.
ಏನೆಲ್ಲ ಜೋರು ಮಾಡಿದ್ದಾರೆ ನಿನಗೆ?
ತುಂಬ ಜೋರು ಮಾಡಿದಾರ ಅಂತಲ್ಲ, ಯಾವ ಸಹ ನೆನಪೇ ಆಗ್ತಾಯಿಲ್ಲ. ಅಷ್ಟು ಸಹ ಜೋರಿದ್ದೆ ನೀನು ಸ್ಕೂಲಲ್ಲಿ?
ಹ್ಞೂ.
ಹೌದಾ? ಏನೆಲ್ಲ ಪೋಖ್ರಿ ಮಾಡಿದ್ಯಾ ಸ್ಕೂಲಲ್ಲಿ?
ಮಾತಾಡುವುದು.
ಹಾಂ, ಓಕೆ, ಮಾತಾಡ್ತೀಯಾ. ಮತ್ತು ಬೇರೆ?
ಮಾತಾಡೋದಷ್ಟೆ.
ಖಾಲಿ ಮಾತಾಡುದಾ?
ಹ್ಞೂ.
ಎಂತ ಹಾಗೆ ಸಹ ಮಾತಾಡಲಿಕ್ಕೆ ಉಂಟು ನಿಮಗೆ ಸ್ಕೂಲಲ್ಲಿ? ಪಕ್ಕದವ್ರು ಮಾತಾಡ್ತಾರಂತ ನೀನು ಮಾತಾಡ್ತೀಯಾ ಅಥವಾ ಪಕ್ಕದವರನ್ನು ಹೊಡೆದು ನೀನು ಮಾತಾಡಿಸ್ತೀಯಾ?
ಅವರು ಮಾತಾಡಿಸೋದು.
ನೀನು ಕಂಟಿನ್ಯೂ ಮಾಡ್ತೀಯಾ?
ಅದಲ್ಲ, ಅವರು ಮಾತಾಡಿದ ಮೇಲೆ ನಮಗೆ ಹೊಡೆಯುವುದು.
ಮತ್ತೆ ಹೊಡಿತಾರ ನಿಂಗೆ?
ಹೌದು.
ನೀನಾಗ ಸುಮ್ಮನೆ ಇರ್ತೀಯಾ? ನೀನು ಸಹ ಹೊಡಿತೀಯಾ ರಿಟರ್ನ್?
ಇಲ್ಲ.
ಹೊಡಿಯೋದಿಲ್ಲ, ಸುಮ್ಮನೆ ಇರ್ತೀಯಾ?
ಹ್ಞೂ.
ಬೇಜಾರಾಗೋದಿಲ್ಲ ನಿಂಗೆ ಅವ್ರು ಹೊಡೆಯುವಾಗ?
ಇಲ್ಲ.
ಖುಷಿ ಆಗ್ತದಾ?
ಹ್ಞೂ.
ಯಾಕೆ ಖುಷಿ ಆಗ್ತದೆಯಾ ಹೊಡೆದಾಗ ಸಹ? ನನಗೆ ಸಹ ಹೊಡೆಯುವವರು ಇದ್ದಾರೆ ಅಂತವಾ? ಮನೇಲಿ ಯಾರು ಹೊಡೆಯೋದಿಲ್ವಾ ಅಂತಲ್ಲ? ಓ, ಮನೇಲಿ ಸಹ ಹೊಡಿತಾರೆ ಪಾಪ, ಸ್ಕೂಲಲ್ಲಿ ಸಹ ಪೆಟ್ಟು ತಿಂತಾನ ಅವನು.
ಹೊಡಿತಾರೆ.
ಮನೇಲಿ ಯಾರು ತುಂಬ ಹೊಡಿತಾರೆ?
ಅಮ್ಮ, ಅಪ್ಪ.
ಓ, ಅಮ್ಮ ಅಪ್ಪ ಇಬ್ಬರು ಈಕ್ವಲ್ ಆಗಿ ಹೊಡಿತಾರ?
ಹ್ಞೂ.
ಸ್ವಲ್ಪ ಜಾಸ್ತಿ ಹೊಡೆದ ಅಮ್ಮವೇ ಅಂತಲ್ಲ? ಹೌದಾ?
ಅಲ್ಲ, ಅಪ್ಪ.
ಓ, ಅಪ್ಪ ಜಾಸ್ತಿ ಹೊಡಿತಾರೆ. ನಿಂಗೆ ಇಷ್ಟ ಯಾರು, ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ?
ಅಮ್ಮ.
ಅಮ್ಮ ಇಷ್ಟ. ಅಮ್ಮ ಹೊಡೆಯೋದಿಲ್ಲಲ್ಲ, ಅದಕ್ಕೆ ನಿಂಗೆ ಅಮ್ಮ ಇಷ್ಟ ಅಲ್ಲ?
ಹ್ಞೂ.
ಯಾರು ಜೋರು? ಯಾರು?
ಜೋರಪ್ಪ.
ಅಪ್ಪ ಜೋರಾ?
ಹೌದು.
ಎಷ್ಟು ಜನ ಇದ್ದೀರಾ ಮನೆಯಲ್ಲಿ?
5.
5 ಜನ. ಯಾರೆಲ್ಲ 5 ಜನ?
ಅಜ್ಜಿ, ಅಮ್ಮ, ಅಪ್ಪ, ಮಗು, ನಾನು.
ಹ್ಞೂ, ಅದ್ಯಾವುದು ಮಗು?
ಅವನು.
ತಮ್ಮವಾ?
ಹ್ಞೂ.
ಅವನ ನಿನ್ನ ಮಗು ಅಂತ ಹೇಳುದಾ?
ಹ್ಞೂ.
ಓಕೆ, ಅವನೇನು ಮಾಡ್ತಾನೆ ಮನೆಯಲ್ಲಿ? ಅವನು ಸಹ ನಿನ್ನ ಥರವೆಯಾ ಪೋಖ್ರಿಯಾ?
ಹಾಂ.
ನೀನು ಪಾಪ, ಅವನು ಪಾಪ ಇದ್ದಾನ? ನೀನೆಯಾ?
ಅಲ್ಲ, ಅವನು.
ಅವನಾ? ಅವನು ಪಾಪ, ನೀನು ಜೋರು.
ಹಾಂ.
ನೀನೇನು ಅಂಥದ್ದು ಪೋಖ್ರಿ ಮನೇಲಿ ಏನು ಮಾಡ್ತೀಯ?
ಹೊಡೆಯುವುದು.
ಎಲ್ಲರಿಗೂ ಹೊಡಿತೀಯ ನೀನು? ಹಾಂ, ಹಾಗೆಲ್ಲ ಹೊಡಿಬಾರ್ದಲ್ಲ ದೊಡ್ಡವರಿಗೆಲ್ಲ.
ಹ್ಞೂ.
ಅಮ್ಮನಿಗೆ ಸಹ ಹೊಡಿತೀಯಾ?
ಹಾಂ.
ಅಮ್ಮ ಏನು ಹೇಳೋದಿಲ್ವಾ? ಪಾಪ ಅಮ್ಮ ನಿನ್ನದು ಎಷ್ಟೆಲ್ಲ ಕೆಲಸ ಮಾಡಿ ಕೊಡ್ತಾರೆ, ಆದರೂ ಸಹ ನೀನು ಅಮ್ಮನಿಗೆ ಹೊಡೆಯುವುದಾ? ಯಾಕೆ ಅಮ್ಮನ ಮೇಲೆ ಯಾಕೆ ನಿಮಗೆ ಅಷ್ಟೊಂದು ಸಿಟ್ಟು?
ಹ್ಞೂ.
ಗೊತ್ತಿಲ್ವಾ? ಸುಮ್ಮನೆ ಸಿಟ್ಟು ಬರ್ತದೆ, ಹೋಗಿ ಅಮ್ಮನಿಗೆ ಇಡುದೆಯಾ ಪೆಟ್ಟು?
ಹೌದು.
ಅಮ್ಮ ಸುಮ್ಮನೆ ಇರ್ತಾರಾ?
ಹೊಡಿತಾರೆ ನನಗೆ.
ಓ, ಅಮ್ಮ ಸಹ ರಿಟರ್ನ್ ಹೊಡಿತಾರೆ. ನಿಮ್ಮದಲ್ಲೇ ಒಂದು ಚಿಕ್ಕ ಫೈಟಿಂಗಾ? ಫೈಟಿಂಗ್ ಮಾಡೋದಂದ್ರೆ ಇಷ್ಟವಾ ಅಂತಲ್ಲ ನಿಮಗೆ? ಹೌದಾ?
ಅಲ್ಲ,
ಮತ್ತೆ ಅಜ್ಜಿ ಏನು ಮಾಡ್ತಾರೆ ಮನೇಲಿ?
ಕಿಚ್ಚುದು. ಹಾಂ,
ಕಿರ್ಚುದ ಅಜ್ಜಿ? ಯಾಕೆ ಕಿರ್ಚುದು?
ಆಟ ಆಡಿದ್ರೆಲ್ಲ
ಓ, ಮನೇಲಿ ಅಜ್ಜಿ ಆಟ ಆಡಲಿಕ್ಕೆ ಬಿಡುದಿಲ್ಲ. ಸ್ಕೂಲಲ್ಲಿ ಆದರೂ ಕರೆಕ್ಟ್.
ಬಿಡ್ತಾರೆ, ಆದರೆ ರೂಮ್ಗೆ ಹೋಗಲಿಕ್ಕೆ ಬಿಡಲ್ಲ.
ಯಾರ ರೂಮಿಗೆ?
ನಮ್ಮ ರೂಮ್ಗೆ.
ಓ, ಆಟ ಆಡಿದರೆ ನಿಮ್ಮ ರೂಮಿಗೆ ಹೋಗ್ಲಿಕ್ಕಿಲ್ವಾ?
ಹಾಂ,
ಮತ್ತೆ ಎಲ್ಲಿರ್ಬೇಕಂತೆ?
ಹಾಲಲ್ಲಿ ಆಟ ಆಡ್ಬೋದು ಅಷ್ಟೇ.
ಓ, ಅಂದರೆ ನೀವು ಎಲ್ಲ ಕಡೆ ಮತ್ತೆ ಕಸ ಮಾಡಿಟ್ರೆ ಅವರಿಗೆ ಸಹ ಕೆಲಸ ಅಲ್ವಾ? ನೀನೇನೆಲ್ಲ ಕೆಲಸ ಮಾಡ್ತೀಯ ಮನೆಯಲ್ಲಿ?
ಆಟ ಆಡೋದಷ್ಟೇ.
ಅಷ್ಟೇ, ಗುಡಿಸೋದಿಲ್ಲ?
ಹಾಂ,
ಅಥವಾ ನೀನೇನಾದರೂ ಕಸ ಮಾಡಿದನ್ನು ಹೆಕ್ಕಿ ಇಡುದು ಅಂಥದ್ದೆಲ್ಲ ಒಳ್ಳೆ ಬುದ್ಧಿ ಉಂಟಾ?
ಶೂ ತೊಳಿತೀನಿ.
ಓ, ಪರವಾಗಿಲ್ಲ, ಶೂ ಒಂದು ತೊಳಿತೀಯ. ಹಾಂ, ಮತ್ತೆ ಬೇರೆ ತಿಂಡಿ ತಿಂದ ಪಾತ್ರೆ ಎಲ್ಲ ತೊಳಿತೀಯಾ?
ಇಲ್ಲ,
ಇಲ್ವಾ? ಹಾಗೆ ಇಟ್ಟು ಹೋಗ್ತೀಯಾ? ಈಗ ನಿಮಗೆ ತಿಂಡಿ ಒಂದು ಪ್ಲೇಟಿಗೆ ಹಾಕಿ ಕೊಟ್ಟರೆ ಆ ಪ್ಲೇಟ್ ಫುಲ್ ಖಾಲಿ ಆಗ್ತದೆ ಇಲ್ವಾ? ಹಾಗೆ ಉಳಿಸ್ತೀಯಾ?
ಖಾಲಿ ಮಾಡ್ತೀನಿ.
ಖಾಲಿ ಮಾಡ್ತೀಯಾ?
ಹ್ಞೂ.
ನಿಂಗೆ ಯಾವುದು ತುಂಬ ಇಷ್ಟವಾದ ತಿಂಡಿ?
ಚಪಾತಿ.
ಚಪಾತಿ ಇಷ್ಟ ಆಗ್ತದೆ. ಚಪಾತಿ ಕೊಟ್ಟರೆ ಎಷ್ಟು ತಿಂತೀಯಾ?
ಎರಡು.
ಎರಡೆಯಾ?
ಹ್ಞೂ.
ಬೇರೆ ತಿಂಡಿ ಎಲ್ಲ ಒಂದೊಂದು ತಿಂತೀಯಾ? ಹಾಂ, ಒಂದೇ ಅಥವಾ ಅರ್ಧವಾ?
ಎಲ್ಲ ಸಹ ಎರಡು.
ಎಲ್ಲ ಸಹ ಎರಡೇ. ಆದರೆ ಚಪಾತಿ ಒಂದು ಸ್ವಲ್ಪ ಜಾಸ್ತಿ ಇಷ್ಟ. ಯಾಕೆ? ರೌಂಡ್ ಶೇಪ್ ಉಂಟಂತವ, ಕಲರ್ ಉಂಟಂತವ?
ಅಲ್ಲ,
ಮತ್ತು ಓ, ಟೇಸ್ಟ್ ಇರ್ತದೆ.
ಟೇಸ್ಟ್ ಇರ್ತದೆ.
ಬೇರೆ ಯಾವುದು ಟೇಸ್ಟ್ ಇರೋದಿಲ್ವಾ?
ಇರ್ತದೆ.
ಓಕೆ. ಅಮ್ಮ ಮಾಡುವ ಡಿಶಲ್ಲಿ ನಿಮಗೆ ಯಾವ್ದು ತುಂಬ ಇಷ್ಟ ಆಗೋದು? ಚಪಾತಿ ಬಿಟ್ಟು ಇಡ್ಲಿ, ದೋಸೆ, ಉಪ್ಪಿಟ್ಟು.
ದೋಸೆ.
ದೋಸೆ ಇಷ್ಟ ಆಗ್ತದೆ. ಓಕೆ, ನಿನಗೆ ದೋಸೆ ಮಾಡಲಿಕ್ಕೆ ಬರ್ತದಾ?
ಇಲ್ಲ.
ಹೋಗ್ತೀಯಾ ಅಡುಗೆ ಮನೆಗೆ? ಇಲ್ಲ ಅಜ್ಜಿ ಅಲ್ಲಿ ಸಹ ಬೈತಾರ ಅಂತಲ್ಲ?
ಹ್ಞೂ.
ಹೌದಾ?
ಹ್ಞೂ.
ನಿನಗೆ ಅಜ್ಜಿ ಇಷ್ಟ ಆಗ್ತಾರಾ ಅಥವಾ ಅಮ್ಮ ಅಪ್ಪವೇ ಇಷ್ಟ ಆಗ್ತಾರಾ?
ಮೂರು ಜನ.
ಮೂರು ಜನ ಇಷ್ಟ ಆಗ್ತಾರೆ. ಸೊ ನಿನಗೆ ಅಜ್ಜಿ ಬೈದಾಗ ಅವರಿಗೆ ಏನಾದರೂ ಬೈಬೇಕು ಅಂತ ಇಷ್ಟ ಆಗ್ತದಾ?
ಇಲ್ಲ.
ಸುಮ್ಮನೆ ಇರ್ತೀಯಾ?
ಹ್ಞೂ.
ಓಕೆ. ಸ್ಕೂಲಲ್ಲಿ ಏನಾದರೂ ಈವೆಂಟ್ಸ್ ಎಲ್ಲ ಆಗಿದೆ ನಿಮ್ಮದು ಅಂತ ಹೇಳಿದರೆ ಪ್ರತಿಭಾ ಕಾರಂಜಿ ಅಂಥದ್ದೇನಾದರೂ
ಹಾಂ, ಹೌದು.
ಆಗಿದಾ? ನೀ ಯಾವುದ್ರಲ್ಲಿ ಇದ್ದಿದ್ಯಾ?
ಚಿಲ್ಡ್ರನ್ಸ್ ಡೇ ಅಲ್ಲಿ ಇದ್ದೀನಿ.
ಚಿಲ್ಡ್ರನ್ಸ್ ಡೇ ಯಾವಾಗ?
2023 ಆವಾಗ ಸೇರಿದೆ.
ಓ, ಆವಾಗದ್ದು ಇದು ಚಿಲ್ಡ್ರನ್ಸ್ ಡೇ.
ಹಾಂ ಹಾಂ.
ಯಾವ ಡೇಟಲ್ಲಿ ಬರ್ತದೆ ಚಿಲ್ಡ್ರನ್ಸ್ ಡೇ?
14
14th? ಯಾವ ಮಂತ?
November.
ನವೆಂಬರಾ? ಓಕೆ. ಚಿಲ್ಡ್ರನ್ಸ್ ಡೇ ಯಾರ ನೆನಪಲ್ಲಿ ಆಚರಣೆ ಮಾಡ್ತಾರೆ?
ಗೊತ್ತಿಲ್ವಾ? ಹೇಳಿಲ್ವಾ ಸ್ಕೂಲಲ್ಲಿ?
ಇಲ್ಲ.
ಈ ಸಲ ನೆಕ್ಸ್ಟ್ ವೀಕ್, ಇದೇ ವೀಕ್ ಅಲ್ವಾ, ನೆಕ್ಸ್ಟ್ ವೀಕ್ ಬರ್ತದಲ್ವಾ, ಹೋಗಿ ಅಮ್ಮನ ಹತ್ರ ಕೇಳು, ಆಯಿತಾ?
ಹಾಂ. ಹ್ಞೂ.
ಯಾಕೆ ಅದನ್ನು ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳ್ಕೊಂಡು.
ಟೀಚರ್ಸ್ನವರು ಹೇಳ್ತಾರೆ ಅಲ್ಲಿ.
ಹೇಳ್ತಾರೆ. ಹಾಗಿದ್ರೆ ಅಮ್ಮ ಹೇಳೋದಿಲ್ವಾ? ಅಮ್ಮನಿಗೆ ಸಹ ಗೊತ್ತಿಲ್ವಾ ಅಂತ ನಿನ್ನಾಗೆ ಅಲ್ವಾ? ಕೇಳಿ ನೋಡಂತೆ, ಗೊತ್ತುಂಟ ಅಂತ ಗೊತ್ತಾಗ್ತದೆ ನಿನಗೆ, ಆಯಿತಾ?
ಹ್ಞೂ.
ಅಮ್ಮ ಅಥವಾ ಅಪ್ಪನ ಹತ್ರ ಕೇಳು, ಚಿಲ್ಡ್ರನ್ಸ್ ಡೇ ಯಾಕೆ ಸೆಲೆಬ್ರೇಷನ್ ಮಾಡ್ತಾರೆ, ಯಾರ ನೆನಪಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ.
ಹ್ಞೂ.
ಓಕೆನಾ?
ಹ್ಞೂ.
ಸರಿ, ಈಗ ಸ್ಕೂಲಿಗೆ ಹೇಗೆ ಹೋಗ್ತೀಯಾ?
ಆಟೋಲ್ಲಿ.
ಆಟೋ ಅಲ್ಲಿ ಹೋಗ್ತೀಯಾ?
ಹ್ಞೂ.
ಎಷ್ಟು ಜನ ಇದ್ದಾರೆ ನಿಮ್ಮ ಆಟೋದಲ್ಲಿ?
8.
8 ಜನ.
ಹ್ಞೂ.
8 ಜನ ಹೇಗೆ ಕೂತ್ಕೊಂಡು ಹೋಗ್ತೀರಾ ಇಷ್ಟು ಚಿಕ್ಕ ಆಟೋಲ್ಲಿ?
ಆಟೋಲ್ಲಿ ನಾನು ಮತ್ತು ನನ್ನ ಫ್ರೆಂಡ್ಸ್ ಎದುರು ಫ್ರಂಟಲ್ಲಿ, ಅವರೆಲ್ಲ ಹಿಂದೆ.
ಹ್ಞೂ, ಹಿಂದೆ. ಟ್ಯೂಷನ್ಗೆ ಹೋಗ್ತೀಯಾ?
ಹೌದು.
ಹೌದಾ? ಯಾಕೆ ಸ್ಕೂಲಲ್ಲಿ ಹೇಳಿಕೊಡೋದು ಅರ್ಥ ಆಗೋದಿಲ್ಲವಾ?
ನಮ್ಮ ಮನೆಯಲ್ಲಿ ಬರೆಯುವುದಿಲ್ಲ ಅದಕ್ಕೆ.
ಓ, ಅದಕ್ಕೋಸ್ಕರ ನಾನು ತೆಗೆದು ಟ್ಯೂಷನ್ಗೆ ಹಾಕಿ ಬಿಟ್ಟರು. ಟ್ಯೂಷನಲ್ಲಿ ಕರೆಕ್ಟಾಗಿ ಕೇಳ್ತೀಯಾ?
ಹೌದು.
ಯಾಕೆ ಅಮ್ಮ ಹೇಳಿದನ್ನು ಯಾಕೆ ಕೇಳೋದಿಲ್ಲ?
ಅಮ್ಮಿರಲ್ಲ, ಅಜ್ಜಿ ಇರ್ತಾರೆ
ಹಾಂ, ಅಜ್ಜಿ ಇರ್ತಾರೆ, ಅಮ್ಮ ಎಲ್ಲಿ ಹೋಗ್ತಾರೆ?
ಕೆಲಸಕ್ಕೆ.
ಏನು ಕೆಲಸ ಹೋಗ್ತಾರೆ ಅಮ್ಮ?
ಫುಡ್.
ಎಂತ ಫುಡ್? ಫುಡ್ ತಯಾರು ಮಾಡ್ಲಿಕ್ಕಾ?
ಅಲ್ಲ,
ಹಾಂ,
ಆ್ಯನಿಮಲ್ಸ್ ಫುಡ್ಡಿಗೆ.
ಓಕೆ. ಅಲ್ಲಿ ಶಾಪಿಗೆ ಹೋಗ್ತಾರಾ?
ಹಾಂ.
ನೀವು ಹೋಗಿದ್ಯಾ?
ನಾ ಹೋಗಲಿಲ್ಲ.
ನಾನು ಕರ್ಕೊಂಡು ಹೋಗ್ಲಿಲ್ವ ಎಲ್ಲಿಗೆ ಸಹ?
ಹ್ಞೂ.
ಯಾಕೆ ಖಾಲಿ ನೀನು ಸಂಡೇ ಎಲ್ಲ ಮನೆಯಲ್ಲೇ ಇರುದಾ? ರಜೆ ಇದ್ದಾಗ ಎಲ್ಲಿ ಹೋಗೋದೇ ಇಲ್ವಾ?
ಹೋಗ್ತೀನಿ.
ಎಲ್ಲಿಗೆಲ್ಲ ಹೋಗ್ತಿ?
ಜಯಲಕ್ಷ್ಮಿಗೆ ಅಲ್ಲಿ ಎಲ್ಲ.
ಜಯಲಕ್ಷ್ಮಿ ಏನು ನಿಂಗೆ? ಹಾಂ, ಪ್ರತಿದಿನ ಡ್ರೆಸ್ ಜಯಲಕ್ಷ್ಮಿ ಹೋದು ಡ್ರೆಸ್ ತೊಗೊಳ್ಳೋದು ಬರೋದೆಯಾ ಡೈಲಿ?
ಡ್ರೆಸ್ ತಗೊಳ್ಳಿಕ್ಕೆ. ಡೈಲಿ ಅಲ್ಲ.
ಮತ್ತು ವಾರಕ್ಕೆ ಒಂದು ಸಲವಾ?
ಹೌದು.
ಓಕೆ, ಈ ವಾರ ಹೋಗ್ತೀಯಾ?
ಇಲ್ಲ.
ಲಾಸ್ಟ್ ವೀಕ್ ಹೋಗಿದ್ಯಾ?
ಹೌದು.
ಎಂತ ತಗೊಳ್ತಾರೆ ಡ್ರೆಸ್? ಯಾವುದೆಲ್ಲ ಡ್ರೆಸ್ ತಗೊಳ್ತಾರೆ? ಸಾರಿಯಾ?
ಅಲ್ಲ.
ಮತ್ತು ನಿನಗೆ Shirt pant ಖಾಲಿ ನಿನಗೆ ಮಾತ್ರ ತಗೊಳ್ಳೋದು?
ಹೌದು. ಹೌದು. ನನಗೆ ಮತ್ತು ಮಗುಗೆ.
ಓ, ಮಗು. ಆ ಮಗು ಈಗ ಎಂತ ಮಾಡ್ತಾ ಇರ್ಬೋದು ಹೇಳು? ಮಗು ಈಗ ಸುಮ್ಮನೆ ಇರ್ಬೋದಾ? ಈಗ ನೀನು ಸ್ಕೂಲಲ್ಲಿ ಕೇಳ್ತಾರಲ್ಲ, ನಿನ್ನ ತಮ್ಮ ಅಂತ ಹೇಳ್ತೀಯ ಅಲ್ಲ ಮಗು ಅಂತ ಹೇಳ್ತೀಯ ಅವನಿಗೆ? ಮಗು ಅಂತ ಹೇಳ್ತೀಯ?
ಹೌದು.
ಯಾಕೆ ಮನೇಲೆಲ್ಲ ಅವನನ್ನು ಮಗು ಮಗು ಅಂತ ಹೇಳುದಾ?
ಹಾಂ.
ಹಾಗೆ ಅವನ ಹೆಸರೇನು?
ಯಶ್ವಿನ್.
ಅವನೇನು ಮಾಡ್ತಾನೆ?
ಸ್ಕೂಲಿಗೆ ಹೋಗ್ತಾನಾ?
ಹೌದು.
ಯಾವ ಸ್ಕೂಲ್? ನಿನ್ನದೆಯಾ?
ಅಲ್ಲ, ಪ್ಲೇ ಸ್ಕೂಲ್.
ಪ್ಲೇ ಸ್ಕೂಲಿಗೆ ಹೋಗ್ತಾನಾ? ನೀನಾ ಕರ್ಕೊಂಡು ಹೋಗೋದು?
ಅಲ್ಲ, ಅಪ್ಪ.
ಮತ್ತೆ ಯಾರು ಕರ್ಕೊಂಡು? ಅಪ್ಪ. ನಿನ್ನ ಸ್ಕೂಲಲ್ಲ, ಬೇರೆ ಸ್ಕೂಲ್ ಅವನದು?
ಹೌದು.
ಓಕೆ. ನಿಮಗೆ ಯೂನಿಫಾರ್ಮ್ ಯಾವ ಕಲರ್?
ಬ್ಲೂ.
ಡೈಲಿ ಒಂದೇ ಯೂನಿಫಾರ್ಮಾ?
Wednesday Wednesday yellow.
Okay. Wednesday ಏನು ಸ್ಪೆಷಲ್ ಯೆಲ್ಲೋ ಕಲರ್ ಹಾಕಲಿಕ್ಕೆ? ಯೂನಿಫಾರ್ಮ್ ಕೊಳೆ ಆಗ್ತದೆ ಅಂತ ವೆಡ್ನೆಸ್ಡೇ ಒಂದು ಕಲರ್ ಚೇಂಜಾ? ಹಾಂ, ಹೌದಾ?
ಹೌದು.
ಯಾರು ವಾಶ್ ಮಾಡೋದು ಯೂನಿಫಾರ್ಮ್ ಎಲ್ಲ?
ಹ್ಞೂ.
ಯೂನಿಫಾರ್ಮ್ ಯಾರು ವಾಶ್ ಮಾಡ್ತಾರೆ ನಿಂದು?
ಅಜ್ಜಿ ಆದಮೇಲೆ ಅಮ್ಮ.
ಓ, ಒಮ್ಮೆ ಅಜ್ಜಿ ವಾಶ್ ಮಾಡ್ತಾರೆ, ಅಜ್ಜಿ ವಾಶ್ ಮಾಡಿ ಆದ ಕೂಡಲೇ ಪುನಃ ಅಮ್ಮ ಸಹ ವಾಶ್ ಮಾಡ್ತಾರೆ. ಡಬಲ್ ವಾಶಾ?
ಹಾಂ,
ಯಾಕೆ ಡಬಲ್ ವಾಶ್? ಅಂದರೆ ಅಷ್ಟು ಕೊಳೆ ಮಾಡ್ಕೊಂಡಿರ್ತೀಯಾ?
ಸ್ವಲ್ಪ ಅಮ್ಮ ಮಾಡ್ತಾರೆ, ಆದಮೇಲೆ ಅವರಿಗೆ ಕೆಲಸ ಹೋದ್ಮೇಲೆ ಅಜ್ಜಿ ಮಾಡ್ತಾರೆ.
ಹಾಂ, ಓಕೆ. ಅಂದರೆ ಈಗ ಅಮ್ಮ ಹೋಗುವಾಗ ಸೋಪ್ ಹಾಕಿ ಹೋಗಿರ್ತಾರೆ, ಅಜ್ಜಿ ಅದನ್ನು ಒಣಗಿಸೋದು ಆ ಕೆಲಸ ಮಾಡ್ತಾರೆ.
ಹೌದು.
ಓಕೆ. ನೀನು ಅಜ್ಜಿ ಹೆಲ್ಪ್ ಮಾಡ್ತೀಯಾ ಇಲ್ವಾ ಅಂತ ಡೌಟಲ್ಲಿ ಯೋಚನೆ ಮಾಡ್ತಾಯಿದ್ದೆ ನಾನು. ನಾನು ಏನು ಹೆಲ್ಪ್ ಮಾಡೋದು ಅಜ್ಜಿಗೆ, ಅಜ್ಜಿ ಕಿರ್ಚುತ್ತಾ ಇರ್ತಾರೆ ಅಂತ ಹೇಳ್ಕೊಂಡು ಅಲ್ವಾ?
ಅಲ್ಲ, ಆ ಥರದಲ್ಲ.
ಆ ಥರ ಏನಿಲ್ವಾ? ಸರಿ, ಅಜ್ಜಿಗೆ ಏನಾದರೂ ಗಿಫ್ಟ್ ಮಾಡಿದ್ಯಾ?
ಇಲ್ಲ,
ಒಂದು ಚಿಕ್ಕ ಚಾಕ್ಲೇಟ್ ಸಹ ಕೊಡಲಿಲ್ಲ ಅಜ್ಜಿಗೆ?
ಅವ್ರಿಗೆ ಚಾಕ್ಲೇಟ್ ಬೇಡ.
ಓ, ಚಾಕ್ಲೇಟ್ ಬೇಡ ಅಜ್ಜಿಗೆ. ಮತ್ತು ಅಜ್ಜಿ ಏನೆಲ್ಲ ತಿಂತಾರೆ?
Healthy foods.
ಓ, ಹೆಲ್ದಿ ಫುಡ್ಸ್. ನಿನ್ನ ಪ್ರಕಾರ ಹೆಲ್ದಿ ಫುಡ್ಸ್ ಯಾವುದೆಲ್ಲ?
Healthy foods
ಹ್ಞೂ.
chapati, dosa,
ಓ, chapati healthy food. ಹಾಂ, ಮತ್ತು dosa, ಹಾಂ, ಇಡ್ಲಿ
dosa, ಇಡ್ಲಿ ಅಷ್ಟೇ.
ಅಷ್ಟೇ. ಮತ್ತು ಊಟ ಮಾಡೋದಿಲ್ಲ ಏನಿಲ್ಲ.
ಊಟ ಮಾಡ್ತೀನಿ.
ಅದು ಹೆಲ್ದಿ ಫುಡ್ ಅಲ್ವಾ? ಊಟ ಹೆಲ್ದಿ ಫುಡ್ ಅಲ್ವಾ?
Healthy food.
Okay. Non veg ತಿನ್ನೋದಿಲ್ವಾ?
ಹ್ಞೂ.
Non veg, chicken, mutton?
Mutton ತಿನ್ನಲ್ಲ.
ಚಿಕನ್ ತಿಂತೀಯಾ?
ಹಾಂ.
ಫಿಶ್?
ಇಲ್ಲ.
ಫಿಶ್ ತಿನ್ನೋದಿಲ್ಲ ಯಾಕೆ? ಹೆದರಿಕೆ ಆಗ್ತದಾ?
ಇಲ್ಲ,
ಮತ್ತು ಮನೇಲಿ ಮಾಡೋದಿಲ್ವಾ?
ಮಾಡ್ತಾರೆ.
ಮತ್ತು ನೀನು ಈಗ ಮನೇಲಿ ಫಿಶ್ ಮಾಡಿದಾಗ ನೀನು ಹೇಗೆ ಊಟ ಮಾಡ್ತೀಯಾ?
ಚಿಪ್ಸ್ ಹಾಕಿ.
ಚಿಪ್ಸ್ ಹಾಕಿ ಊಟ ಮಾಡೋದಾ?
ಹೌದು,
ಪಾಪ, ಬೇರೆ ಏನು ಸಾರೆಲ್ಲ ಮಾಡಿ ಕೊಡೋದಿಲ್ವಾ ಅಮ್ಮ?
ಮಾಡಿಕೊಡ್ತಾರೆ.
ಮಾಡಿ ಕೊಡ್ತಾರೆ, ಆದರೂ ಸಹ ನೀನು ಚಿಪ್ಸ್ ಹಾಕಿ ತಿನ್ನೋದಾ?
ಹೌದು.
ಓಕೆ. ಸ್ಕೂಲಿಗೆ ಏನೆಲ್ಲ ಟಿಫಿನ್ ತೊಗೊಂಡು ಹೋಗ್ತೀಯಾ? ಅಲ್ಲೇ ಉಂಟಾ ಊಟ?
ಡೈಲಿ ಚಪಾತಿ,
ಹಾಂ.
ಡೈಲಿ ದೋಸೆ ಮಾಡೋದು, ಚಪಾತಿ ಡೈಲಿ ಮಾಡಲ್ಲ.
ಹ್ಞೂ.
ಊಟ ಜಂಕ್ ಫುಡ್ ಇರುವಾಗ.
ಓಕೆ. ಜಂಕ್ ಫುಡ್ ಯಾವುದೆಲ್ಲ ಇರ್ತದೆ ನಿನ್ನ ಮನೆಯಲ್ಲಿ?
ಚಿಪ್ಸ್,
ಹ್ಞೂ
ಮ್ಯಾಗಿ ಎರಡೇ.
ಹ್ಞೂ ಅದು ಸಹ ತಗೊಂಡು ಹೋಗ್ತೀಯ ಸ್ಕೂಲಿಗೆ?
ಇಲ್ಲ.
ಮನೇಲಿ ಮಾತ್ರ ಅಲ್ಲ ಅದು?
ಹೌದು.
ಸಂಜೆ ಬಂದಾಗ ಏನೆಲ್ಲ ತಿಂತೀಯ ಮನೆಗೆ ಬಂದ ಮೇಲೆ?
ಮ್ಯಾಗಿ.
ನೀನು ಹೇಳುದು ಹೆಲ್ದಿ ಫುಡ್ ತಿನ್ನಬೇಕು ಅಂತ, ನೀನೇ ಜಂಕ್ ಫುಡ್ ತಿನ್ನೋದು.
ಬೆಳಗ್ಗೆ ನಾನು ಹೆಲ್ದಿ ಫುಡ್ ತಿನ್ನೋದು.
ಓ, ಬೆಳಿಗ್ಗೆ ಹೆಲ್ದಿ ಫುಡ್, ಸಂಜೆ ಜಂಕ್ ಫುಡ್ಸ್ ತಿಂದರೂ ಸಹ ನಡೀತದಲ್ವಾ?
ಹ್ಞೂ,
ಅಂದರೆ ಬೆಳಿಗ್ಗೆದು ಮತ್ತು ಸಂಜೆದು ಮೇಂಟೈನ್ ಆಗಿ ಹೋಗ್ತದೆ ಅಲ್ವಾ?
ಹೌದು
ಸರಿ, ಯಾವುದಾದ್ರೂ ಹೋಟೆಲ್ಸಿಗೆಲ್ಲ ಹೋಗ್ತೀರಾ?
ಹೌದು.
ಯಾವುದೆಲ್ಲ ಹೋಟೆಲ್ಗೆ ಹೋಗಿದ್ಯಾ ಇಲ್ಲಿ ತನಕ?
ಬನ್ಸಿದು, ಪೂರಿ,
ಹ್ಞೂ. ಹಾಂ, ಬನ್ಸು, ಪೂರಿ, ಇಡ್ಲಿ.
ಇಡ್ಲಿ, ವಡೆ ಅದಕ್ಕೆಲ್ಲ ಹೋಗಿದೆ.
ಹ್ಞೂ. ಹೋಗಿದ್ಯಾ? ಯಾವುದು ಊಟದ ಹೋಟೆಲ್ಗೆ ಹೋಗಲಿಲ್ವಾ?
ಇಲ್ಲ.
ಊಟ ಮನೆಯಲ್ಲೇ ಮಾಡೋದಾ?
ಹೌದು.
ಅಂದರೆ ಅಮ್ಮ ಅಷ್ಟು ಸಹ ಸ್ಪೆಷಲ್ ಆಗಿ ಮಾಡ್ತಾರಾ?
ಹಾಂ,
ಸಂಡೇ ಏನೆಲ್ಲ ಸ್ಪೆಷಲ್ ಮಾಡ್ತಾರೆ ಅಮ್ಮ ಊಟಕ್ಕೆ?
ಫಸ್ಟಿಗೆಲ್ಲ ರೊಟ್ಟಿ ಮಾಡ್ತಿದ್ರು.
ಹಾಂ, ರೊಟ್ಟಿ ಮನೆಯಲ್ಲೇ ಮಾಡ್ತಾರಾ ಅಮ್ಮ?
ಹಾಂ, ಈಗ ಅನ್ನ ಮಾಡೋದು ಅಷ್ಟೇ.
ಓ, ಈಗ ಅನ್ನ ಮಾಡ್ತಾರೆ. ಮುಂಚೆ ರೊಟ್ಟಿ ಇತ್ತು, ಈಗ ಅನ್ನ ಮಾಡ್ತಾರೆ. ಎಂತ ಬಿರಿಯಾನಿ ಎಲ್ಲ ಎಂತ ಮಾಡೋದಿಲ್ವಾ?
ಹಾಂ, ಬಿರಿಯಾನಿ ಮಾಡ್ತಾರೆ.
ನಿಂಗೆ ಇಷ್ಟ ಆಗೋದಿಲ್ಲ?
ಡೈಲಿ ಮಾಡಲ್ಲ.
ಹಾಂ, ಸಂಡೇ
ಸಂಡೇ ಸಹ ಮಾಡಲ್ಲ.
ಮತ್ತು ಏನಾದರೂ ಸ್ಪೆಷಲ್ ಒಕೇಶನ್ ಲೈಕ್
ಒಂದು ದಿನ ಅಷ್ಟೇ ಮಾಡೋದು ಅಷ್ಟೇ.
ಅವರಿಗೆ ಮನಸ್ಸಾದಾಗ ಮಾಡ್ತಾರೇನಲ್ಲ, ಆಗ ನಿಮಗೆ ಮನಸ್ಸಾಗೋದಿಲ್ಲ ತಿನ್ನಲಿಕ್ಕೆ ಅಲ್ವಾ?
ಹೌದು. ಹ್ಞೂ,
ಮತ್ತು ನಿನ್ನ ಬರ್ತ್ಡೇ ಸೆಲೆಬ್ರೇಷನ್ಸ್ ಎಲ್ಲ ಹೇಗೆ ಮಾಡ್ತಾರೆ ಮನೆಯಲ್ಲಿ?
ರೊಟ್ಟಿ ಅಷ್ಟೇ, ರೊಟ್ಟಿ ಮತ್ತು ಕೋಳಿ ಸಾರು.
ರೊಟ್ಟಿ ಮತ್ತು ಕೋಳಿ ಸಾರು ನಿಮಗೆ ಅದೇ ಇಷ್ಟವಾ?
ಹಾಂ,
ಬಿರಿಯಾನಿ ಇಷ್ಟ ಆಗೋದಿಲ್ವಾ?
ಇಷ್ಟ ಆಗ್ತದೆ.
ಅದೇ ರೊಟ್ಟಿ ಸ್ವಲ್ಪ ಜಾಸ್ತಿ ಇಷ್ಟ ಆಗ್ತದಾ?
ಹೌದು.
ಕೇಕ್ ಕಟ್ಟಿಂಗ್ ಎಲ್ಲ ಏನಿಲ್ವಾ?
ಉಂಟು.
ಹೇಗೆ ಕೇಕ್ ಕಟ್ ಮಾಡ್ತೀಯಾ?
ಫ್ರೆಂಡ್ಸ್ ಎಲ್ಲ ಕರೆದು.
ಓ, ಫ್ರೆಂಡ್ಸನ್ನೆಲ್ಲ ಕರೆದು ಕೇಕ್ ಕಟ್ ಮಾಡ್ತೀಯಾ?
ಹ್ಞೂ,
ಫಸ್ಟ್ ಕೇಕ್ ಯಾರಿಗೆ ಕೊಡ್ತೀಯಾ ಫಸ್ಟ್ ಪೀಸ್?
ನನ್ನ ಫ್ರೆಂಡಿಗೆ.
ಯಾಕೆ ಅಮ್ಮಪ್ಪನಿಗೆ ಫಸ್ಟ್ ಕೊಡೋದಿಲ್ವಾ?
ಫಸ್ಟ್ ಅಮ್ಮಪ್ಪನಿಗೆ ಕೊಡೋದು, ಆದಮೇಲೆ ಫ್ರೆಂಡ್ಸಿಗೆ ಕೊಡೋದು ಅಷ್ಟೆ.
ಓಕೆ ಓಕೆ. ಫ್ರೆಂಡ್ಸ್ ಏನೆಲ್ಲ ಗಿಫ್ಟ್ ಮಾಡಿದರು ನಿನಗೆ ಬರ್ತ್ಡೇಗೆ?
LKG ಅವನು ಅಷ್ಟೇ ಕೊಟ್ಟದ್ದು, ಮತ್ತೆ ಯಾರು ಸಹ ಕೊಡಲಿಲ್ಲ.
ಇಲ್ವಾ? ನೀನೇನೆಲ್ಲ ಗಿಫ್ಟ್ ಮಾಡಿದ್ರಿ ನಿನ್ನ ಫ್ರೆಂಡ್ಸ್ಗೆ?
ನಾನೆಂತ ಮಾಡಲಿಲ್ಲ.
ನೀನೇನು ಕೊಡಲಿಲ್ಲ ಅಂತ ಅವ್ರು ಸಹ ನಿಂಗೆ ಏನು ಕೊಡಲಿಲ್ಲ. ನೀನು ಕೊಟ್ಟಿದ್ರೆ ಅವ್ರು ಸಹ ರಿಟರ್ನ್ ಗಿಫ್ಟ್ ಕೊಡ್ತಿದ್ರು ಅಲ್ವಾ?
ಫಸ್ಟ್ ನನ್ನಷ್ಟು ಇಯರ್ಸ್ ಅಲ್ಲಿ ಅವನುಂಟಲ್ಲ, ನನಗೆ ಸರ್ಪ್ರೈಸ್ ಕೊಟ್ಟಿದ್ದಾನೆ, ಹಲೋ ಮತ್ತು ಅದು ಮಾಸ್ಟರ್ ಕಾರ್.
ಹ್ಞೂ. ಹೌದಾ? ನೀನೇನು ಸರ್ಪ್ರೈಸ್ ಕೊಟ್ಟಿದ್ಯಾ ಅವನಿಗೆ?
ಸರ್ಪ್ರೈಸ್ ಗೊತ್ತಿಲ್ಲ ನನಗೆ.
ಇನ್ನೂ ಏನು ಪ್ಲ್ಯಾನ್ ಮಾಡಲಿಲ್ವಾ? ನೆಕ್ಸ್ಟ್ ಪ್ಲ್ಯಾನ್ ಮಾಡಾಯ್ತಾ ಮನೇಲಿ ಕೂತ್ಕೊಂಡು?
ಹ್ಞೂ,
ಓಕೆ, ರಜೆ ಇತ್ತಲ್ಲ ನವರಾತ್ರಿ ರಜೆ, ಮಿಡ್ ಟರ್ಮಲ್ಲಿ ರಜೆ ಇತ್ತು ಅಲ್ವಾ?
ಹೌದು.
ಮಧ್ಯಂತರ ರಜೆ, ಎಕ್ಸಾಮ್ ಎಲ್ಲ ಆದ ಮೇಲೆ ಎಷ್ಟು ದಿವಸ ರಜೆ ಇತ್ತು?
60 days UKG ಆದಮೇಲೆ.
ಹೌದಾ? ಏನು ಮಾಡಿದಿ ರಜೆಯಲ್ಲಿ? ಫಸ್ಟ್ ಸ್ಟ್ಯಾಂಡರ್ಡ್ಗೆಲ್ಲ ಪ್ರಿಪೇರ್ ಆದ್ಯಾ? ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಈ ಕ್ಲಾಸ್ಗೆ ನಾನು ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅಂತ?
ಹ್ಞೂ.
ಹ್ಞೂ
ಆದಮೇಲೆ ನಾನು ಚಿಕ್ಕಮ್ಮ ಮನೆಗೆ ಹೋಗಿದ್ದೆ,
ಹ್ಞೂ ಹ್ಞೂ ಚಿಕ್ಕಮ್ಮ ಮನೇಲಿ ಏನು ಮಾಡಿದೆ ಹೋಗಿ?
ಓದಿದೆ.
ಓ, ಅಲ್ಲಿ ಹೋಗಿ ಸಹ ಓದಿದ್ದೆ.
ಹಾಂ,
ಹಾಂ, ಮತ್ತು ಬೇರೆ ಆಟ ಆಡಲಿಲ್ಲ ಏನಿಲ್ಲ, ಓದಿದ್ದು ಬಂದ್ಯಾ?
ಓದುದು ಆದಮೇಲೆ ಆಟಾಡಿ 3 ದಿವಸ ಓದಿ ಆಟ ಆಡಿದ್ದು ಮನೆಗೆ ಹೋಗುದು ಅಷ್ಟೇ.
ಹ್ಞೂ. ಓಕೆ, ಈಗ ನೀನು ಚಿಕ್ಕಮ್ಮನ ಮನೆಗೆ ಹೋದಿ ಅಂತ ಹೇಳಿದ್ಯಾ. ಚಿಕ್ಕಮ್ಮನ ಮನೆಗೆ ಹೋದಾಗ ನಿಮ್ಮ ಮನೆಯವರನ್ನು ಯಾರನ್ನು ತುಂಬ ಮಿಸ್ ಮಾಡ್ಕೊಂಡ್ಯಾ? ಅಜ್ಜಿಯನ್ನು ಮಿಸ್ ಮಾಡ್ಕೊಂಡ್ಯಾ?
ಹೌದು, ಅಮ್ಮ, ಅಪ್ಪ, ಮಗು.
ಅಲ್ವಾ? ಫೋನ್ ಮಾಡ್ತಿದ್ಯಾ?
ನಾವು ಒಬ್ಬನೇ ರಿಕ್ಷೆಯಲ್ಲಿ ಹೋಗಿದ್ದು.
ಒಬ್ಬನೇ ಹೋದ್ಯಾ? ಯಾಕೆ ಮನೆಯವರನ್ನೆಲ್ಲ ಬಿಟ್ಟು ಹೋದದ್ದು ಚಿಕ್ಕಮ್ಮನ ಮನೆಗೆ?
ಅಮ್ಮ ಹೇಳಿದ್ದು.
ಓ, ಅಮ್ಮವೇ ಹೇಳಿದ್ರಾ ಒಮ್ಮೆ ಹೋಗಿ ಬಾ ಅಂತ ಹೇಳ್ಕೊಂಡು?
ಹಾಂ,
ಖುಷಿ ಆಯ್ತಾ ನಿಂಗೆ ಹೋಗಿ?
ಹೌದು.
ಎಷ್ಟು ದಿವಸ ಇದ್ಯಾ?
3
3 ದಿವಸ ಇದ್ಯಾ? 3 ದಿವಸದಲ್ಲಿ ನೀನು ತುಂಬ ಯಾರನ್ನು ಮಿಸ್ ಮಾಡ್ಕೊಂಡಿ? ತಮ್ಮನ ಅಲ್ಲ ಅಜ್ಜಿಯ?
4 ಜನ.
4 ಜನರನ್ನು ಮಿಸ್ ಮಾಡ್ಕೊಂಡ್ಯಾ?
ಮತ್ತು ಇನ್ನೊಂದು ಸತಿ ನಾನು ಅಮ್ಮ, ನನ್ನಮ್ಮ, ನಾನು ಮತ್ತು ಮಗು 3 ಜನ ಹೋಗಿದ್ವಿ ಅಲ್ಲಿಗೆ.
ಹ್ಞೂ ಹ್ಞೂ ಓಕೆ.
ಅಪ್ಪ ಮತ್ತು ನನ್ನ ಅಜ್ಜಿ ಬಿಟ್ಟು ಹೋಗಿದ್ರು.
ಅಜ್ಜಿ ಯೂಶ್ವಲಿ ಮನೆಯಲ್ಲೇ ಇರ್ತಾರ ಜಾಸ್ತಿಯಾಗಿ, ಹೊರಗಡೆಯಲ್ಲಿ ಬರೋದಿಲ್ಲ?
ಹೌದು, ಬರ್ತಾರೆ ಚರ್ಚಿಗೆ ಅಷ್ಟೇ ಬರ್ತಾರೆ. ಚರ್ಚಿಗೆ
ಓಕೆ. ಚರ್ಚಿಗೆ ಹೋದಾಗ ನೀನೇನೆಲ್ಲ ಮಾಡ್ತೀಯ ಚರ್ಚಲ್ಲಿ?
ಪ್ರೇಯರ್ ಆದಮೇಲೆ ಸಾಂಗ್ಸ್ ಅದೆಲ್ಲ
ಹ್ಞೂ. ಏನೆಲ್ಲ ಸಾಂಗ್ಸ್ ಹೇಳ್ತೀಯ ಚರ್ಚಲ್ಲಿ? ಅಂದರೆ ನಿಮಗೆ ಅವ್ರು ಫಸ್ಟಿಗೆ ಇದೇ ಸಾಂಗ್ ಹೇಳಬೇಕು ಅಂತ ಹೇಳಿರ್ತಾರಲ್ಲ, ನೀನೇ ಹೋಗಿ ಪ್ರಿಪೇರ್ ಆಗಿರೋದಾ?
ಅವರು ಹೇಳುದು.
ಓಕೆ, ಇದೇ ಸಾಂಗ್ ಹಾಡಬೇಕು ಅಂತ ಹೇಳಿರ್ತಾರಾ?
ಹ್ಞೂ,
ಇವತ್ತು ಯಾವ ಸಾಂಗ್ ಹೇಳಿದ್ಯಾ?
4 ಸಾಂಗ್ ಹೇಳಿದ್ವಿ.
4 ಸಾಂಗು.
ಹೌದು,
ಯಾವುದೆಲ್ಲ ಅದು ಸಾಂಗು?
ಒಂದು ಸ್ಪೆಷಲ್ ಸಾಂಗು, 4 ಇದು.
ಹ್ಞೂ, ನಾರ್ಮಲ್ ಸಾಂಗಾ?
ಹೌದು.
ಯಾವುದೆಲ್ಲ ಅಂತ ಹೇಳ್ಬೋದಾ?
ಇಲ್ಲ, ಆಗಲ್ಲ,
ಹೇಳೋದಿಲ್ವಾ? ಹೇಳ್ಬಾರ್ದು ಹೇಳಿದಾರಾ?
ನಂಗೆ ಗೊತ್ತಿಲ್ಲ ಅದು.
ಮತ್ತು ಅಲ್ಲಿ ಹೇಗೆ ಹಾಡಿದ್ದು?
ಅವರಲ್ಲಿ ಹೇಳ್ತಾರೆ, ಅವರದಷ್ಟೇ ಹೇಳುವುದಷ್ಟೇ, ಅದು ನಾವು ಕಾಪಿ ಮಾಡ್ಬೋದು ಅಷ್ಟೇ.
ಓ, ಕಾಪಿ ಪೇಸ್ಟ್ ಅಷ್ಟೇ ನಿನ್ನ ಕೆಲಸ ಅಲ್ವಾ? ಅವ್ರು ಹೇಳ್ತಾರೆ, ಅದರ ಜೊತೆ ನೀನು ಸಹ ಹೇಳಿಬಿಟ್ಯಾ.
ಎಲ್ಲ ಸಹ
ಎಲ್ಲರೂ ಎಷ್ಟು ಜನ ಇದ್ರು ಒಂದು ಸಾಂಗ್ ಹಾಡಲಿಕ್ಕೆ?
ಸುಮಾರು ಜನ ಇದ್ರು,
ಸುಮಾರು ಜನ ಇದ್ರಾ?
16 ಇದ್ದರು.
16.
ಹ್ಞೂ,
ಎಲ್ಲ ನಿನ್ನ ಥರದವರ ಅಲ್ಲೆಲ್ಲ ದೊಡ್ಡ ದೊಡ್ಡವರು ಇದ್ರಾ?
ದೊಡ್ಡ ದೊಡ್ಡವರು.
ದೊಡ್ಡ ದೊಡ್ಡವರು ಇದ್ರಾ? ಎಷ್ಟನೇ ಬೆಂಚಲ್ಲಿ ಕೂತ್ಕೊಳ್ತೀಯ ಸ್ಕೂಲಲ್ಲಿ?
ಸ್ಕೂಲಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗ್ತಾ ಹೋಗ್ತಾರೆ.
ಅದ್ಯಾಕೆ ಹಾಗೆ?
ಟೀಚರ್ ಹೇಳಿದ್ದಷ್ಟೇ, ಸೇಮ್ ಬೇರೆ ಬೇರೆ ಹೋಗಿದ್ರೆ ಟೀಚರ್ ಬೈತಾರೆ ಅಲ್ಲಿ.
ಹ್ಞೂ. ಅಲ್ಲ, ಈಗ ನೀನಿಷ್ಟು ಕುಳ್ಳಿದ್ಯಾ, ಇನ್ನೊಬ್ರು ಹೈಟಿನವ್ರು ಇರ್ತಾರೆ, ಅವ್ರ ಮುಂದೆ ಕೂತಾಗ ನಿಮಗೆ ಬೋರ್ಡ್ ಕಾಣ್ತದಾ?
ಹಾಂ ಹಾಂ, ಇಲ್ಲ,
ಮತ್ತೇನು ಮಾಡ್ತೀಯ ಆಗ?
ಬೋರ್ಡ್
ಕೆಳಗೆ ಬರ್ಬೋದು.
ಓ, ಹಾಗೆಲ್ಲ ಸ್ಪೆಷಾಲಿಟಿ ಉಂಟು ನಿಮ್ಮಲ್ಲಿ.
ಹೌದು.
ಯಾರು ನಿಮ್ಮ ಕ್ಲಾಸ್ ಲೀಡರ್?
ಕ್ಲಾಸ್ ಲೀಡರ್ ನಾನೇ.
ಓ, ನೀನೇ ಕ್ಲಾಸ್ ಲೀಡರ್.
ನಾನು ಮತ್ತೆ ಪ್ರಾದ್ಯ, ಸನ್ವಿ, ಆದಮೇಲೆ ಅಕನಿಷ್ಕ್,
ಹಾಂ, ಒಟ್ಟಿಗೆ 4 ಜನ.
ಆದಮೇಲೆ ಅದ್ವಿಕಾರ್ ಭಟ್.
5 ಜನ?
ಹೌದು.
ಅದ್ಯಾಕೆ 5 ಜನ?
ಫಸ್ಟಿಗೆ ನಾನು ಡೈಲಿ ಮಾಡಲಿಕ್ಕೆ ಹೇಳ್ತಾರೆ.
ಹ್ಞೂ.
ಪ್ರಾದ್ಯನ್ ಸಹ ಸನ್ವಿ ಸಹ ಒಟ್ಟಿಗೆ.
ಹಾಂ ಹಾಂ
ಆದಮೇಲೆ ಅದ್ವಿಕ್ ಭಟ್ಟನ್ ಹೇಳ್ತಾರೆ ಮಾಡಲಿಕ್ಕೆ ಇನ್ನೊಂದು ದಿನ.
ಹಾಂ.
ಅವನಿಗೆ ವಾರ ವಾರ ಹೇಳ್ತಾರೆ ಒಂದು ದಿವಸ.
ಓಕೆ.
ಆದಮೇಲೆ
ಇನ್ನೊಬ್ಳು ಯಾರೋ ಇದ್ದಾಳಲ್ಲ, ಒಟ್ಟಿಗೆ 5 ಜನ ಅಲ್ಲ ನೀನು?
ಹ್ಞೂ ಹ್ಞೂ
ಓಕೆ ಬಿಡು. ಇವಾಗ ನೀನು ಕ್ಲಾಸ್ ಲೀಡರ್ ಅಂತ ಹೇಳಿದ್ಯಾ.
ಹಾಂ.
ಸೊ ಕ್ಲಾಸ್ ಲೀಡರ್ ಆಗಿ ನಿನ್ನ ಕ್ಲಾಸಲ್ಲೂ ನೀನು ಹೇಗೆ ಮೇಂಟೈನ್ ಮಾಡ್ತೀಯಾ?
ಹ್ಞೂ
ತಂಟೆ ಮಾಡುವವನೇ ನೀನು, ನಿನ್ನನ್ನೇ ಕ್ಲಾಸ್ ಲೀಡರ್ ಮಾಡಿದ್ದಾರೆ ಅಲ್ವಾ?
ಹ್ಞೂ.
ಸೊ ಬೇರೆಯವ್ರು ತಂಟೆ ಮಾಡಿದಾಗ ನೀನು ಹೇಗೆ ಅವರನ್ನು ಮೇಂಟೈನ್ ಮಾಡ್ತೀಯಾ?
ಬೈಯುದು, ಟೀಚರ್ ಹೇಳುದು.
ಬೈತೀಯಾ? ಟೀಚರ್ಗೆ ಕಂಪ್ಲೇಂಟ್ ಮಾಡ್ತೀಯಾ? ಸೊ ನಿನ್ನಿಂದ ಯಾರಿಗೆಲ್ಲ ಜಾಸ್ತಿ ಪನಿಷ್ಮೆಂಟ್ ಸಿಕ್ಕಿದೆ? ತುಂಬ ಜನಕ್ಕೆ ಸಿಕ್ಕಿರ್ಬೋದಲ್ಲ?
ಹೌದು.
ನಿನಗೆ ಸಿಕ್ಕಿದೆ ಪನಿಷ್ಮೆಂಟಾ?
ಹೌದು.
ಹೌದಾ? ನಿನಗೆ ಯಾರು ಪನಿಷ್ ಮಾಡುವಾಗೆ ಮಾಡಿದ್ದು?
ಸಣ್ಣ ಮ್ಯಾಮ್.
ಎಂತ ಮಾಡಿದ್ಯಾ? ಅವರ ಕ್ಲಾಸಲ್ಲಿ ಪೋಖ್ರಿ ಮಾಡಿದ್ಯಾ?
ಹ್ಞೂ.
ಎಂತ ಪೋಖ್ರಿ ಮಾಡಿದಿ?
ಮಾತಾಡೋದಷ್ಟೇ.
ಮಾತಾಡೋದಷ್ಟೇ ನಿನ್ನದು ಪೋಖ್ರಿ. ಸರಿ, ನಿನ್ನ ಬಗ್ಗೆ ಕಂಪ್ಲೇಂಟ್ ಏನಾದರೂ ಉಂಟಾ ಸ್ಕೂಲಲ್ಲಿ? ಮಾತನಾಡೋದು ಒಂದೇ ಕಂಪ್ಲೇಂಟಾ ಅಥವಾ ಬೇರೆ ಏನಾದರೂ ತಂಟೆ ಮಾಡಿದ್ಯಾ?
ಹ್ಞೂ.
ಹೌದಾ? ಎಂತ ಗೊತ್ತಿಲ್ಲ, ಹೇಳ್ಬಾರ್ದಂತವಾ, ಅಮ್ಮನಿಗೆ ಗೊತ್ತಾಗ್ತದೆ ಅಂತ ಅಲ್ಲ?
ಗೊತ್ತಿಲ್ಲ. ಹಾಗೆಲ್ಲ ಗೊತ್ತಿಲ್ಲ.
ಅಮ್ಮನಿಗೆ ಗೊತ್ತಿಲ್ಲದೆ ಏನಾದರೂ ತಂಟೆ ಮಾಡಿದ್ಯಾ ಮನೆಯಲ್ಲಿ ಆದರೂ? ಅಮ್ಮನಿಗೆ ಗೊತ್ತಿಲ್ಲದೆ? ಹೌದಾ, ಮಾಡಿದ್ಯಾ?
ಹಾಂ. ಹೌದು.
ಯಾರಿಗೆ? ತಮ್ಮನಿಗೆ ಉಪದ್ರ ಮಾಡಿದ್ಯಾ?
ಹಾಂ.
ಹೌದಾ? ಪಾಪ ಅವನೊಬ್ಬ ಇದ್ದಾನೆ ನಿನ್ನ ತಂಟೆಯನ್ನು ಸಹಿಸಿ.
ಅವನು ಫಸ್ಟ್ ಹೊಡೆಯುದು ಸುಮ್ಮನೆ, ನಾನು ಅದಕ್ಕೆ ಅವನಿಗೆ ಹೊಡೆಯುದು.
ಹ್ಞೂ ಹ್ಞೂ. ಮತ್ತು ನೀವು ಹೇಗೆ ರಾಜಿ ಆಗ್ತೀರಾ ಫೈಟಿಂಗ್ ಎಲ್ಲ ಆದಮೇಲೆ? ನೀನೇ ಹೋಗಿ ಮಾತಾಡೋದಾ?
ಅವನೇ ಬಂದು ಮಾತಾಡ್ತಿ.
ಅವನೇ ಬಂದು ಮಾತಾಡ್ತಾನಾ?
ಹಾಂ.
ಇಲ್ಲಿ ತನಕ ಕೋಪ ಅವನೇ ಸಾರಿ ಕೇಳ್ತಾನೆ, ನೀ ಕೇಳೋದಿಲ್ಲ.
ಸಾರಿ ಅಂತ. ಹಾಂ. ನಾನು ಸಹ ಹೇಳ್ತೀನಿ.
ಅವನೇ ಫಸ್ಟ್ ಕೇಳೋದಾ ಅಂತಲ್ಲ, ಚಿಕ್ಕವನಲ್ಲ ಹಾಗೆ.
ಹೌದು. ಹಾಂ.
ಸರಿ, ಈಗ ನಿನಗೆ ಅವನು ಸ್ಕೂಲಿಗೆ ಹೋಗಲಿಕ್ಕೆಲ್ಲ ಬಿಡ್ತಾರಾ? ಅವನ ಸ್ಕೂಲಿಗೆ ಹೋಗಿದ್ಯಾ?
ಹೌದು.
ಹೋಗಿದ್ಯಾ? ಎಷ್ಟು ಜನ ಇದ್ದಾರೆ ಅವನ ಸ್ಕೂಲಲ್ಲಿ? ತುಂಬ ಜನ ಇದ್ದಾರಾ?
34.
ಓ, ನಿನ್ನ ಕ್ಲಾಸಲ್ಲಿ?
45.
ಓ, ನಿನ್ನ ಕ್ಲಾಸಲ್ಲಿ ಹೈಯೆಸ್ಟ್.
ಓಕೆ, ಡ್ರಾಯಿಂಗಲ್ಲೆಲ್ಲ ಇದೆಯಾ?
ಹೌದು.
ಡ್ರಾಯಿಂಗು, ಕ್ರಾಫ್ಟ್?
ಕ್ರಾಫ್ಟ್ ಇದ್ದೀನಿ, ಅದು ಕ್ರಾಫ್ಟ್ ಬಿಸಾಡಿ.
ಹೇಗೆ ಬಿಸಾಡಿ ಹೋದದ್ದು?
ಎಲ್ಲದು ಸಹ ಖಾಲಿ ಆಯಿತು, ಎಲ್ಲದು ಸಹ.
ಓ, ನಿಮ್ಗೆ ಈಗ ವೆಕೇಷನೆಲ್ಲ ಇರ್ತದಲ್ವ, ಅಂದರೆ ರಜೆ ಇರ್ತದಲ್ವಾ?
ಹಾಂ.
ಸೊ ರಜೆ ಇದ್ದಾಗ ನಿನ್ನ ಮನೆಯಲ್ಲಿದ್ದಾಗ ನೀನು ಏನು ಮಾಡ್ತೀಯಾ? ಮನೆಯಲ್ಲೇ ಇರ್ತೀಯ ಅಲ್ವಾ?
ಹಾಂ.
ರಜೆಯಲ್ಲಿ ಏನೆಲ್ಲ?
ಆಟ ಆಡ್ತಿರ್ತೀನಿ ನನ್ನ ಫ್ರೆಂಡ್ ಒಟ್ಟಿಗೆ.
ಯಾರು ನಿನ್ನ ಫ್ರೆಂಡ್ ಮನೆ ಹತ್ತಿರ?
ಶಮ್ಮು.
ಹೌದಾ, ಅವ್ರ ಜೊತೆ ಏನೆಲ್ಲ ಆಟ ಆಡ್ತೀಯಾ?
ಸೈಕಲಲ್ಲಿ ಅದೆಲ್ಲ.
ಹ್ಞೂ, ಮತ್ತು ಊಟಕ್ಕೆ ಮನೆಗೆ ಬರ್ತೀಯಾ?
ಹೌದು.
ಊಟ ಸಹ ಅವರ ಮನೆಗೆ ಹೋಗಿ ಮಾಡಬೇಕಿತ್ತು, ಬೈತಾರಾ?
ಭಯಲ್ಲ, ಹೋಗಿ ಊಟ ಮಾಡ್ಬೋದು ಅಲ್ಲಿ ಸಹ.
ಹ್ಞೂ, ಹೋಗಿದ್ಯಾ?
ಆದರೆ ಅವನು ನಮ್ಮ ಮನೆ ಬರುವುದು, ಅವನು ಮಧ್ಯಾಹ್ನಕ್ಕೆ ಪಕ್ಕ ಹೋಗ್ತಾನೆ 11 ಗಂಟೆಗೆ.
ಹಾಂ. ಹಾಂ.
ನಾನು ಸಹ ಅಲ್ಲಿ ಹೋಗುದು.
ಹ್ಞೂ, 11 ಗಂಟೆಗೆ ಮನೇಲಿ ಇರ್ತೀರಿ?
ಹ್ಞೂ.
ಎಲ್ಲಿ ಹೋದರೂ 11 ಗಂಟೆಗೆ ಮನೇಲೇ ಇರಬೇಕು ಅಂತೇನು?
12 ಗಂಟೆ ನಾನು ಮನೆಗೆ ಬರುವುದು.
ಓ, ಅವನು 11 ಗಂಟೆಗೆ ಹೋಗೋದು, ನೀನು 12 ಗಂಟೆಗೆ ಮನೆಗೆ ಬರೋದು.
ಹ್ಞೂ. ಹೌದು.
ಓಕೆ, ಅವನ ಮನೆ ಇಷ್ಟ ಆಗ್ತದಾ ನಿನಗೆ, ನಿನ್ನ ಮನೆ ಇಷ್ಟ ಆಗ್ತದಾ?
ನನ್ನ ಮನೆ.
ನನ್ನ ಮನೆ ಇಷ್ಟ ಆಗ್ತದಾ? ಅವರ ಮನೆಯಲ್ಲಿ ಹೋದಾಗ ಏನೆಲ್ಲ ತಂಟೆ ಮಾಡಿದ್ಯಾ?
ಎಂತ ಸಹ ಮಾಡಲಿ.
ಅಲ್ಲಿ ಹೋದಾಗ ತಂಟೆ ಮಾಡೋದಿಲ್ಲ, ನಿನ್ನ ಮನೆಯಲ್ಲಿ ಮತ್ತು ಸ್ಕೂಲಲ್ಲಿ ಮಾತ್ರ ತಂಟೆ ಮಾಡೋದು ಅಲ್ವಾ?
ಹಾಂ.
ಓಕೆ, ಸಂಜೆ ಏನು ಮಾಡ್ತೀಯಾ ಮನೆಗೆ ಬಂದಮೇಲೆ?
ಊಟ ಮ್ಯಾಗಿ ತಿನ್ನುದು, ಆದಮೇಲೆ ಟ್ಯೂಷನ್ಗೆ ಹೋಗುದು ಬೇಗ.
ಬಂದ ಕೂಡಲೇ ತಿನ್ನೋದು, ಟ್ಯೂಷನ್ಗೆ ಹೋಗೋದು ಪುನಃ. ಎಷ್ಟು ಗಂಟೆ ತನಕ ಇರ್ತದೆ ಟ್ಯೂಷನ್?
9.
9 ಗಂಟೆ ತನಕ?
ನಾನು ಬರುದು 7.
7 ಗಂಟೆಗೆ ಬರ್ತೀಯಾ?
ಹೌದು.
ಹೇಗೆ ಹೋಗೋದು ಟ್ಯೂಷನ್ಗೆ?
ಹ್ಞೂ.
ಟ್ಯೂಷನ್ಗೆ ಹೇಗೆ ಹೋಗ್ತೀಯಾ?
ಸೈಕಲಲ್ಲಿ.
ಓ, ಸೈಕಲಲ್ಲಿ ಹೋಗೋದಾ?
ಹೌದು.
ನಿನ್ನ ಜೊತೆ ಯಾರಾದರೂ ಬರ್ತಾರಾ?
ಹೌದು.
ಯಾರು ಬರ್ತಾರೆ?
ಅಜ್ಜಿ.
ಓ, ಅಜ್ಜಿನ ಕರ್ಕೊಂಡು ಹೋಗ್ತೀಯಾ?
ಅಜ್ಜಿ ಮತ್ತು ಮಗು.
ಅವನು ಸಹ ಬರ್ತಾನಾ? ಅವನಲ್ಲಿ ಉಪದ್ರ ಮಾಡೋದಿಲ್ವಾನ?
ಹಾಂ. ಅವನು ಓಡ್ತಾನೆ ರೋಡಲ್ಲಿ ಆಚೆ ಈಚೆ, ಅದಕ್ಕೆ ನಾನು ಸೈಕಲ್ ನಿಲ್ಲಿಸಿ ಅಲ್ಲಿ ಅಜ್ಜಿಗೆ ಕೊಟ್ಟು.
ಹ್ಞೂ. ಹ್ಞೂ. ಅಜ್ಜಿ ಕೊಟ್ಟು ಹೋಗ್ತೀಯಾ ನನ್ನ?
ಹ್ಞೂ.
ಹಾಂ, ಸರಿ. ದೊಡ್ಡವನಾದ ಮೇಲೆ ಏನಾಗಬೇಕಂತಿದ್ಯಾ?
ಹ್ಞೂ.
ದೊಡ್ಡವನಾದ ಮೇಲೆ?
ಸೋಲ್ಜರ್.
ಸೋಲ್ಜರ್ ಆಗಬೇಕು ಅಂತ ಇದ್ಯಾ? ಓಕೆ, ನಿನಗೆ ಆಲ್ the best. ದೊಡ್ಡವರಾದಮೇಲೆ ಒಂದು ಒಳ್ಳೆ ಸೋಲ್ಜರ್ ಆಗು, ನಮ್ಮ ದೇಶವನ್ನು ಒಳ್ಳೆ ರೀತಿಯಲ್ಲಿ ಕಾಯಿ ಅಂತ ಹೇಳ್ತಾ ಇವತ್ತಿನ ಈ ಪ್ರೋಗ್ರಾಮ್ನ ಮುಗಿಸ್ತೇನೆ. ಸೊ ನನ್ನ ಕಾರ್ಯಕ್ರಮಕ್ಕೆ ಬಂದು ತುಂಬ ಖುಷಿಯಾಯಿತು. Thank you.
Welcome.
Okay, ಇದಾಗಿತ್ತು ಇವತ್ತಿನ ಅರಳುವ ಮೊಗ್ಗು ಕಾರ್ಯಕ್ರಮ. ಮುಂದಿನ ವಾರ ಇನ್ನೊಬ್ಬ ಪುಟಾಣಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸ್ಪಂದನ ಟಿವಿ.